ಎಲ್ಲರಿಗೂ ನಮಸ್ಕಾರ. Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಚೋಡಾ ಹೇಗೆ ಮಾಡೋದು ತೋರಿಸ್ತೇನೆ ರೀ. ಇದಕ್ಕೆ ಚುರುಮುರಿ ಅಂತೀವಿ ನಮ್ಮ ಕಡೆ, ಉತ್ತರ ಕನ್ನಡ ಕಡೆ. ಮಂಡಕ್ಕಿನೂ ಅಂತಾರೆ, ಚುರುಮುರಿನೂ ಅಂತಾರೆ. ಚೋಡಾ ಮಾಡೋಕೆ ಬೇಕಾಗಿರೋ ಸಾಮಗ್ರಿಗಳು ತೋರಿಸ್ತೀನಿ ನೋಡಿರಿ. ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸ್ವೆ ತೊಗೊಂಡೀನಿ ರೀ, ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ತೊಗೊಂಡೀನಿ, ಅಚ್ಚ ಖಾರದ ಪುಡಿ 1 ಸ್ಪೂನ್ ತೊಗೊಂಡೀನಿ, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು 2 ಸ್ಪೂನ್ ಆಗಷ್ಟು ಪುಟಾಣಿ ತೊಗೊಂಡೀನಿ ರೀ, ಮತ್ತು 2 ಸ್ಪೂನ್ ಆಗಷ್ಟು ಶೇಂಗಾ ತೊಗೊಂಡೀನಿ, ಮತ್ತು ಅರ್ಶಿನ ಪುಡಿ, ಜಜ್ಕೊಂಡಿದ್ದ ಬೆಳ್ಳುಳ್ಳಿ, ಕರಿಬೇವು ಬೇಕಾಗಿರುವ ಸಾಮಗ್ರಿಗಳಿವು. ಒಂದು ಕಡಾಯಿ ಇಟ್ಕೊಂಡು ಶೇಂಗಾ ಹುರ್ಕೊಳಕತ್ತೀನಿ ನೋಡ್ರಿ ಇದನ್ನ. ಈಗ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. 1 ಸ್ಪೂನ್ ಎಣ್ಣೆ ಹಾಕೊಳ್ಳೋದು, 1 ಸ್ಪೂನ್ ಸಾಸ್ವೆ ಹಾಕೊಂಡೀನಿ, 1 ಸ್ಪೂನ ಜೀರಿಗೆ ಹಾಕೊಂಡೀನಿ, ಕರಿಬೇವು ಹಾಕೊಳತ್ತೀನಿ ರೀ. ಮತ್ತು ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ ಹಾಕೊಳತ್ತೀನಿ. ಈಗ ಶೇಂಗಾ ಹಾಕೊಳಕತ್ತೀನಿ ರೀ, ಮತ್ತು ಪುಟಾಣಿ ಹಾಕೊಳಕತ್ತೀನಿ ನೋಡ್ರಿ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಈಗ ಅರ್ಶಿನ ಪುಡಿ ಹಾಕೊಳತ್ತೀನಿ ನೋಡ್ರಿ. ಅರ್ಶಿನ ಪುಡಿ ಹಾಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ನಿಮ್ಗೆ ಎಷ್ಟು ಇದಾಗ್ತೈತಿ. ಈಗ ಖಾರ ಹಾಕೊಳತ್ತೀನಿ ನೋಡ್ರಿ, 1 ಸ್ಪೂನ್ ಆಗಷ್ಟ. ಚುರುಮುರಿ ಹಾಕೊಳ್ಳೋಣ ನೋಡ್ರಿ. ಇದನ್ನ ಚುರುಮುರಿ ಹಾಕೊಳಕತ್ತೀನಿ. ಚುರುಮುರಿ ಹಾಕೊಳತ್ತೀನಿ ನೋಡ್ರಿ. ಸಂಜೆ ಟೈಮ್ದಾಗ ಮಾಡ್ಕೊಂಡು ತಿಂದ್ರೆ ಚೆನ್ನಾಗಿ ಹತ್ತೈತ್ರಿ ನೋಡ್ರಿ. ಅದ ಚುರುಮುರಿ ನಮ್ಮ ಕಡೆ ಚೋಡಾ ಅಂತಾರ. ಚೋಡಾ ಅದು ನೋಡ್ರಿ. ಗ್ಯಾಸ್ ಬಂದ್ ಮಾಡ್ತೀನಿ. ಈ ರೆಸಿಪಿ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ಒಂದೊಂದು ಲೈಕ್ ಬಹಳ ಮುಖ್ಯ ಆಗ್ತಾವ್ರಿ. Thank you.